Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಲಕ್ಷ್ಮೀನಾರಾಯಣ ಪೂಜೆಗೆ ಮಾಡುವಂತಹ ಬತ್ತಿ ಮತ್ತು ವೈಕುಂಠ ಏಕಾದಶಿಗೆ ಮಾಡುವಂತಹ ಪೂಜೆ ಮಾಡುವಂತಹ ಬತ್ತಿಯನ್ನು ಯಾವ ರೀತಿ ತಯಾರು ಮಾಡೋದು ಮತ್ತು ಇದು ಎಷ್ಟು ದಳಗಳನ್ನು ಒಳಗೊಂಡಿದೆ ಅಂದರೆ ಮುನ್ನೂರ ಅರವತ್ತ ಎಂಟು ದಳಗಳನ್ನು ಒಳಗೊಂಡಿದೆ. ಯಾವ ರೀತಿ ಮಾಡೋದು ಅಂತ ಇವಾಗ ನೋಡ್ಕೊಬರೋಣ. ಮೊದಲಿಗೆ ನಾನು ಹಾಲು ತೊಗೊಂಡಿದ್ದೀನಿ ಮತ್ತು ಹಾಗೆ ಶುದ್ಧವಾಗಿರುವಂಥ ಹತ್ತಿಯನ್ನು ತೊಗೊಂಡಿದ್ದೀನಿ. ಇದನ್ನು ಹಾಲನ್ನು ಹತ್ಕೊಂಡು ಹತ್ಕೊಂಡು ಸಣ್ಣದಾಗಿ ಈ ಥರ ಕೈಲಿ ಮಾಡ್ತಾ ಹೋಗಬೇಕು. ದಾರದ ಥರ ಬರುತ್ತೆ ಶೇಪು, ಎಷ್ಟು ಬೇಕಾದರೂ ಬರುತ್ತೆ ಫ್ರೆಂಡ್ಸ್. ಸ್ವಲ್ಪ ಇದ್ದರೆ ಸಾಕು. ಅದು ನಾವು ಸಣ್ಣಕ್ಕೆ ತುಂಬ ಸಣ್ಣ ಆದರೆ ಸಣ್ಣ ಮಾಡ್ಕೋಬೋದು, ನಮಗೆ ಮೀಡಿಯಮ್ ಸೈಜ್ ಬೇಕು ಅಂದರೆ ಮೀಡಿಯಮ್ ಸೈಜು ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ, ದಾರ ಶೇಪಲ್ಲಿ ಬರುತ್ತೆ. ನೆಕ್ಸ್ಟು ನಾನಿಲ್ಲಿ ಸ್ಟಿಚ್ ಮಾಡುವಂಥ ಒಂದು ದಾರನ ತೊಗೊಂಡಿದ್ದೀನಿ, ಒಂದು ಪೆನ್ಸಿಲ್ನ ತೊಗೊಂಡಿದ್ದೀನಿ. ಸ್ಟಿಚ್ ಮಾಡುವಂಥ ದಾರನ ನಮ್ಗೆ ಎಷ್ಟು ಅಳತೆ ಬೇಕಷ್ಟು ಒಂದಿಷ್ಟು ಉದ್ದ ತೊಗೊಂಡು ಅದನ್ನು ಎರಡು ಸೈಡು ಕೂಡ ಇಟ್ಕೋಬೇಕು. ಮಧ್ಯೆ ಸೆಂಟ್ರಿಗೆ ನನ್ನ ಕ ಬೆರಳನ್ನು ಇಟ್ಕೋಬೇಕು. ಆ ಕಡೆ ಈ ಕಡೆ ಅದು ಸ್ಟಿಚ್ ಮಾಡುವಂತಹ ದಾರನೂ ಕೂಡ ಇರಬೇಕು. ಮಧ್ಯೆ ಸೆಂಟ್ರಿನಲ್ಲಿ ಈಗ ನಾವು ಬತ್ತಿಯನ್ನು ತಯಾರು ಮಾಡ್ಕೊಂಡಿದ್ದೀವಿ ಅಲ್ವಾ, ಆ ಬತ್ತಿಯನ್ನು ನಾನು ಒಂದು ಸೈಡಲ್ಲಿ ನೂರ ಎಂಬತ್ತು ನಾಲ್ಕು ಸಲ ಸುತ್ತಿದ್ದೀನಿ. ಅದು ಎರಡು ಸೈಡ್ ಬರೋದ್ರಿಂದ ಮುನ್ನೂರ ಅರವತ್ತ ಎಂಟು ಆಗುತ್ತೆ. ಇದನ್ನು ನೀಟಾಗಿ ಎಲ್ಲ ಸುತ್ತಾದಮೇಲೆ ಆ ಮಧ್ಯದಲ್ಲಿ ಎರಡು ಕಡೆನೂ ದಾರ ಹಾಕಿರ್ತೀವಲ್ವ, ಎರಡು ಕಡೆ ದಾರದಿಂದ ನೀಟಾಗಿ ಕಟ್ಟಬೇಕು. ಕಟ್ಟಾದಮೇಲೆ ಸ್ವಲ್ಪ ಹತ್ತಿಯನ್ನು ತಗೊಂಡು ಮಧ್ಯೆ ದೀಪ ಉರಿಯೋ ಹಂಗೆ ನಾವು ಬತ್ತಿಯನ್ನು ಮಾಡ್ಕೋಬೇಕು. ಇದೇ ಪ್ರೊಸೀಜರಲ್ಲಿ ನಾನು ಎರಡನೇದನ್ನು ಕೂಡ ಮಾಡಿಕೊಂಡೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಇದೇ ರೀತಿ ನಾನು ಸೆಕೆಂಡ್ ಒನ್ನು ಕೂಡ ಮಾಡಿಕೊಂಡೆ ಅದೇ ಪ್ರೊಸೀಜರಲ್ಲಿ. ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ. ಮನೆಗಳಲ್ಲಿ ಕಾರ್ತಿಕ ಮಾಸದಲ್ಲಿ, ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ, ಧನುರ್ ಮಾಸದಲ್ಲಿ, ಮತ್ತು ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗ ಮತ್ತು ವೈಕುಂಠ ಏಕಾದಶಿಯಲ್ಲಿ ಈ ರೀತಿ ಪೂಜೆಗಳನ್ನ ಬತ್ತಿಗಳನ್ನ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಮನೆಗೆ. ನಾನು ಇದೇ ಥರ ಮಾಡಿದೆ. ಕಟ್ ತುಂಬ ಚೆನ್ನಾಗಿ ನೀಟಾಗಿ ಉರಿಯುತ್ತೆ ಫ್ರೆಂಡ್ಸ್. ನೋಡಿ, ಲೈವ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ, ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ತುಂಬ ಹೊತ್ತು ಉರಿತಾ ಇರುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಮನೇಲಿ ಒಂದು ಸಲ ಅಂತ ಕೇಳ್ಕೊತೀನಿ friends. Thank you so much.